ಕೂಡ ಕಾಲಿಗೆ ಚಪ್ಪಲಿ ಹಾಕಲ್ಲ ಅಂತ ಗೊತ್ತು, ನಿಮ್ಮ ಮಗನೂ ಕೂಡ ಹಾಕಿಲ್ಲ.
ಅವನ್ಗ
ಮನೆಗೆ ಯಾರಿಗೂ ಹಾಕ್ಸೋದೇ ಇಲ್ವಾ ನೀವು?
ಅಂದ್ರೆ ಈಗ ಏನಾಗುತ್ತೆ ಅಂದ್ರೆ ಈ ಫ್ರೀಯಾಗಿ ಸಿಗುವಂತ ಇದನ್ನ ಈಗ ನೋಡಿ, ಈ ಮಣ್ಣದ ಗುಣ ಬೇರೆ, ಈಗ ಅಲ್ಲಿ ಮರಳು ಮಿಕ್ಸಿದ ಗುಣ ಬೇರೆ, ಮತ್ತೆ ಇದ್ರೊಳಗಡೆ ಎಷ್ಟೋ ಗಿಡಮೂಲಿಕೆಗಳಿದೆ, ಅವನ್ನ ತುಳಿದು ಬರುವಂತದ್ರಲ್ಲಿ ನಮಗ್ ಸಿಗುವಂತ ಆರೋಗ್ಯನೇ ಬೇರೆ.
ಹೌದು. ಹ್ಮ್ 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 ಹೌದು, ಬೇರೆ, ನಮಗ್ ಸಿಗುವಂತ ಆರೋಗ್ಯನೇ ಬೇರೆ.
ಈಗ ಒಂದೇ ತರ ಇರೋದ್ರಿಂದ ಈಗ ನೋಡಿ ಎಲ್ಲ ಈಗ ಏನೇನೋ ಬೇರೆ ಹೇಳ್ತಾರೆ ಜನ, ಅದು ಇದು ವೈರಸ್ ಹಾಳು ಮುಳ್ಳು ಇವೆಲ್ಲ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ಒಂದು ನಮ್ ಸುತ್ತಮುತ್ತ ಇದ್ದೇ ಇರುತ್ತೆ ಇರೋವು.
ಹ್ಮ್
ಆದ್ರೆ ಏನಾಗುತ್ತೆ ಅಂದ್ರೆ ಈಗ ಎಲ್ಲಾ ವೈರಸ್ ಎಲ್ಲಾರ್ಗು ಅಟ್ಯಾಕ್ ಆಗೋದು, ಒಂದಷ್ಟು ಜನಕ್ಕೆ ಅಟ್ಯಾಕ್ ಆಗಲ್ಲ.
ಹ್ಮ್
ಯಾಕೆ ಹೇಳಿ?
ಹ್ಮ್ ಹ್ಮ್ ಇಮ್ಯುನಿಟಿ ಪವರ್, ಹೌದು ಹೌದು ಹೌದು.
ಅವರಲ್ಲಿ ಒಂದು ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ, ಅದನ್ನ ನಾವು ಮೈಗೂಡಿಸ್ಕೋಬೇಕು. ಈಗ ಒಂದು ಯುದ್ಧನ ಎದುರಿಸ್ಬೇಕಾದ್ರೆ ಒಬ್ಬ ಸ್ಕಿಲ್ ಇರೋನೇ ಹೋಗ್ಬೇಕು, ಅದು ಅಭ್ಯಾಸ ಆಗಿರೋನು ಹೋಗ್ಬೇಕು, ಅದ್ರ ಜೊತೆ ಹೊಡೆದಾಡಿರೋನು ಹೋಗ್ಬೇಕು.
ಹ್ಮ್ ಕರೆಕ್ಟ್. ಹೌದು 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 ಹೌದು.
ಆದ್ರೆ ನಾವು ಸುಮ್ನೆ ಡೈರೆಕ್ಟ್ ಆಗಿ ಹೋದಾಗ ಏನೂ ಇಲ್ಲ ಆ ತರ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗಿನಿಂದ ಮಕ್ಳಿಗೆ ಅಭ್ಯಾಸ ಮಾಡೋದ್ರಿಂದ ಅದರಲ್ಲಿ ಒಡನಾಡ್ಬೇಕು ಅವರು, ಅವಾಗಲೇ ಇದಾಗೋದು.
ಹೌದು, ಕರೆಕ್ಟ್.
ಮತ್ತೆ ಇದೊಂದು ಹೊಡಕೆ,
ಹ್ಮ್ ಹ್ಮ್
ಇದು ಹೊಡಕೆ ಅಂತ ನಾವು ಕರಿತೀವಿ.
ಹ್ಮ್
ಈ ಹೊಡಕೆದು ಬೇರು ಇದೆಯಾ? ಇಲ್ಲೊಂದಿದೆ ನನ್ನ ಹತ್ರನೇ. ಈ ಹೊಡಕೆ ಈ ಬೇರು ಬರುತ್ತೆ ನೋಡಿ, ಈ ತರ ಬರುತ್ತೆ ಇದ್ರ ಬೇರು.
ಓಕೆ.
ಬೇರು ಇದ್ರೊಳಗೆ ಇದ್ರ ಬೇರು ನಿಮ್ಗೆ ಒಂದ್ ಸ್ವಲ್ಪ ತಿನ್ನು ನೋಡಿ, ಇದು ತಿನ್ನಿ, ಏನಿಲ್ಲ, ತಿನ್ನು ನೋಡಿ, ಹಂಗೆ ತಿನ್ನಿ, ಏನಿಲ್ಲ, ಅದ್ರ ಸಮೇತ ತಿನ್ನಿ, ತಿನ್ನಿ, ಏನಿಲ್ಲ, ತಿನ್ಬೋದು.
ಹ್ಮ್ ತಿನ್ಲ ಸರ್? ಸಮೇತ ತಿನ್ಲ.
ಹೆಂಗ ಅನ್ಸುತ್ತೆ?
ಹಾಂ, ಯಾವುದೋ ಒಂದು ಫ್ಲೇವರು ಓಪನ್ ಆಯ್ತು.
ಒಂಥರ ನಿಮ್ಗೆ ಇದ್ರದ್ದು ಏನಂದ್ರೆ ಈ ಕ್ಷಯ ರೋಗ ಇದೆಯಲ್ಲ, ಟಿಬಿನ ತೆಗೆಯುವಂತ ಶಕ್ತಿ ಇದಕ್ಕಿದೆ ನೋಡಿ.
ಹ್ಮ್
ಶುಂಠಿಗಿಂತ ಇದಾಗಿದೆ ಇದು, ಈ ಕಚೋರ ಇವೆಲ್ಲದಕ್ಕಿಂತ ಪವರ್ಫುಲ್ ಆಗಿ ಚೆನ್ನಾಗಿ ಇದು ಖಾರವಾಗಿ ಮತ್ತೆ ಒಂದು ಇದಾಗಿರುತ್ತೆ ಇದು ಗುಣ ಸಖತ್.
ಓಕೆ. ಹ್ಮ್ ಹ್ಮ್
ಈ TB ಕಾಯಿಲೆನ ವಾಸ ಮಾಡುವಂತ ಶಕ್ತಿ ಇದಕ್ಕಿದೆ ಅಂತ ಹೇಳ್ದೆ.
ಎಷ್ಟು ದಿನ ತಗೋಬೇಕು ಇದ್ರ ಬೇರನ್ನ?
ಇದನ್ನ ಬೇರನ್ನ ನಾವು ಕಂಟಿನ್ಯೂ ಇದ್ರ ಜೊತೆ ನೀವು TB ಒಂದು ಇದಾದ್ರೆ ನಿಮ್ಗೆ ಅದು ವೈರಸ್ ಸ್ಟ್ರಾಂಗ್ ಆಗಿರೋದ್ರಿಂದ ಇನ್ನು ಇದ್ರ ಜೊತೆ ಇನ್ನ ಇದು ಬರುತ್ತೆ ವಿಷಮುಷ್ಟಿ, ಆ ತರದ ಇನ್ನೊಂದು ತಗೊಂಡ್ರೆ ಇದನ್ನ ಕಂಪ್ಲೀಟ್ ಆಗಿ ನಿಮ್ಗೆ ವಾಸ ಮಾಡೋ ಶಕ್ತಿ ಇದಕ್ಕಿದೆ.
ಹ್ಮ್ ಓಕೆ, ಇದ್ರ ಬೇರಿಗೆ.
ಈ ಹಿಂದಿನ ಕಾಲದಿಂದನೂ ಇದನ್ನ TBಗೆ ಮತ್ತೆ ಇದನ್ನ ನಾವು ಮಂದಿರಿಗೆ ಚಾಪೆ ಎಣ್ತೇವೆ, ಮಲಗ್ತೀವಲ್ಲ ನಾವು, ಅದನ್ನ ಇದರಿಂದನೇ ಮಾಡುವಂಥದ್ದು.
ಹ್ಮ್ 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 ಹೌದಾ?
ಇದೇ ನಮ್ಗೆ ಚಾಪೆ, ಇದೇನೆ.
ಇದೇನಾ?
ನೀವು ನಾವು ಮಂದಲಿಗೆ ಇದೆಯಲ್ಲ ಅದನ್ನ ಮಾಡೋದೇ ಇದರಿಂದ.
ಕರೆಕ್ಟು. ಇದು ಇದು ಒಣಗಾದ್ಮೇಲೆ.
ಒಣಗ ಅಂತಲ್ಲ, ಅದನ್ನ ಪೀಸ್ ಮಾಡಿ ಇದು ಮಾಡ್ತಾರೆ, ಇದನ್ನೆಲ್ಲ ಕಟ್ ಮಾಡಿ ತೆಗೆದು ಇದು ಒಣಗಿಸಿ ಇದಕ್ಕೆ ಬಣ್ಣ ಕಟ್ಟಿ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಓ,
ಇದೇ ನಿಮ್ಗೆ ಇದಾಗುವಂಥದ್ದು. ಇದ್ರ ಮೇಲೆ ಮಲಗೋದ್ರಿಂದ ತಂಪಿರುತ್ತೆ ವಾತಾವರಣ.
ಇದರಲ್ಲಿ ಹ್ಮ್ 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 ಕಡ್ಡಿ ಚಾಪೆ ಅಂತೀವಲ್ಲ, ಅದಿದೆ.
ನೀವು ಎಂತ ಇದ್ದಿದ್ರು ಕಡ್ಡಿ ಚಾಪೆ ಇದೇನೆ
ಇದ್ರ ಕಡ್ಡಿಯಿಂದನೇ ಚಾಪೆ ಮಾಡೋದು, ಇದ್ರ ಬೇರಿಂದ ನಾಟಿ ವೈದ್ಯ.
ಮಾಡುವಂಥದ್ದು. ಸುಮಾರು ಜನ ಈ ಸರಿ ತಗೊಂಡ್ ಹೋಗ್ತಾ ಇದ್ರು, ಈ ಸರಿನೇ ಯಾರು ತಗೊಂಡೋಗಿಲ್ಲ. ಸುಮಾರು ಈಗ ಬರೋರು ಇಲ್ಲೆಲ್ಲ ಅನ್ಕೊಂಡು.
ಹ್ಮ್ ಹ್ಮ್.